ಒಂದು ಉದಾಹರಣೆ ಏನಪ್ಪಾ ಅಂದ್ರೆ, ಗಂಡ ಹೆಂಡಿರ ನಡುವೆ ಸಾವಿರಾರು ಜಗಳಗಳು ಬಂದೇ ಬರ್ತವೆ. ಒಂದು ಪುಣ್ಯದ ಕತೆ. ಯಾವತ್ತೂ ಕೂಡ ಜಗಳ ಆದಾಗ ಹೆಂಡತಿಯ ಬಗ್ಗೆ ಗಂಡ, ಗಂಡನ ಬಗ್ಗೆ ಹೆಂಡತಿ ಯಾವತ್ತೂ ಕೂಡ ಇನ್ನೊಬ್ಬರು ಇನ್ನೊಬ್ಬರ ಜೊತೆಲಿ ಒಪ್ಪಿಸ್ಕೋಬಾರ್ದಂತೆ ಅವು. ಯಾಕೆ ಅಂದ್ರೆ ಸಂಸಾರ ಒಡೆದೋಯ್ತವೆ ಅವು. ಯಾಕೆ ಅಂದ್ರೆ ಗಂಡ ಅವನು ಕುಡುಕನೇ ಆಗಿರ್ಲಿ, ಅವನೇನೇ ಆಗಿರ್ಲಿ, ಸಂಜೆ ಆದ್ಮೇಲೆ ಒಂದು ಹತ್ತು ರೂಪಾಯಿನಾದ್ರೂ ಮನೆಗೆ ತಂದೆ ತಾನೆ ಅಲ್ವಪ್ಪ, ಅಲ್ವಾ? ಮಕ್ಕಳಿಗೋಸ್ಕರ ಒಂದಿಡೀ ಅನ್ನನಾದ್ರೂ ಹಿಡ್ಕೊಂಬರ್ತಾನಲ್ವಾ? ಅಂಥವನ ಬಗ್ಗೆ ಹೆಂಡತಿ ಆದವರು, ನಿಮ್ಮಪ್ಪ ಒಳ್ಳೆಯವನು ಕಣವ, ನಿಮ್ಮಪ್ಪ ತುಂಬ ಒಳ್ಳೆಯವನು, ಅವನ ಕಷ್ಟ ನೋಡವ್ವ, ಅಪ್ಪ ಮಗ ಕೆಟ್ಟ ದಾರಿಗೆ ಹೋಗ್ಬೇಡ, ಅವನ ಕಷ್ಟ ನೋಡು ಮಗನೇ, ನಿಮ್ಮಪ್ಪ ಬೆಳಿಗ್ಗೆಯಿಂದ ಸಂಜೆ ಗಂಟ ಹೊಲ್ದಲ್ಲೋಗಿ ದುಡ್ಕೊ ಬರ್ತಾರೆ ಕಣಪ್ಪ, ಏನೋ ಒಂಚೂರು ಕುಡ್ದವ್ರೆ, ಅವ್ರ ಬಗ್ಗೆ ಕೆಟ್ಟದಾಗ ಅನ್ಕೋಬಾರ್ದು ಕಣಪ್ಪ ಅಂತ ಹೆಂಡತಿಯಾದ ಆ ತಾಯಿ ಆ ಮಕ್ಕಳಿಗೆ ಹೇಳ್ಕೊಟ್ರೆ ಆ ಮಕ್ಕಳಿಗೆ ಅನಿಸ್ತದಂತೆ, ನಮ್ಮ ಅಪ್ಪನ ಕಷ್ಟ ನೋಡಿ ನಾನಾದ್ರೂ ಚೆನ್ನಾಗಿ ಓದಬೇಕು, ನಮ್ಮ ಅಪ್ಪನ ಚೆನ್ನಾಗಿ ಸಾಕಬೇಕು ಅಂತ ಅನ್ಸುತ್ತಂತೆ ನೋಡಿ.
ಊರ ಗ್ರಾಮಸ್ಥರು ಎಲ್ಲರೂ ಮೊನ್ನೆ.
ಹಾಗಾಗಿ ಆ ಹೆಂಡತಿ ಗಂಡನ ಬಗ್ಗೆ ಅಷ್ಟು ಒಳ್ಳೆ ಮಾತು ಹೇಳಿದಾಗ ಗಂಡ ಸುಮ್ಮನಿರೋದಿಲ್ಲ, ಅವನು ಕೂಡ ಮಕ್ಕಳಿಗೆ ಹೇಳ್ತಾನೆ ಏನಂತ, ನಿಮ್ಮ ತಾಯಿಗೆ ಗೌರವ ಕೊಡ್ರಪ್ಪ, ನಿಮ್ಮ ತಾಯಿ ಬೆಳಗ್ಗೆಯಿಂದ ಸಂಜೆ ಗಂಟ ನಿಮ್ಮ ಸೇವೆ ಮಾಡ್ತಾಳೆ, ಎಮ್ಮೆ ಮೇಯ್ಸ್ಕೊ ಬರ್ತಾಳೆ, ಸಂಜೆ ಆದ್ಮೇಲೆ ತಿರ್ಗಾ ನಿಮಗೆ ಅಡುಗೆ ಊಟ ತಿಂಡಿ ನಿಮ್ಮ ಸೌಕರ್ಯ ಎಲ್ಲ ನೋಡ್ತಾಳೆ ಕಣ್ರಪ್ಪ, ಅದಕ್ಕಾಗಿ ಆ ತಾಯಿಗೆ ನೀವು ಗೌರವ ಕೊಡಿ ಅಂದಾಗ ಆ ಮಕ್ಕಳು ಬುದ್ಧಿ ಕಲಿತವೆ. ಅದು ಬಿಟ್ಬಿಟ್ಟು ಮಕ್ಳು ಕರ್ಸ ಹೇಳೋದು, ಕರೆದು ಹೇಳೋದು, ನಿಮ್ಮ ಅಪ್ಪ ಲೋಪರು ಸರಿ ಇಲ್ಲ, ಕುಡ್ಕ ಬರ್ತಾನೆ, ನಿಮ್ಮ ಅಪ್ಪನಿಗೆ ಸರಿಯಾಗಿ ಎದುರಿಸ್ರಿ ಅಂತ ಮಕ್ಳಿಗೆ ಹೇಳ್ಕೊಟ್ರೆ ಮಕ್ಳೇನು ಮಾಡ್ತಾರೆ, ಅವರು ದುಬ್ಬಿಸ್ತಾರೆ. ಒಂದು ಅವರು ಕೂಡ ಡ್ರಿಂಕ್ಸ್ ಮಾಡೋದು, ಬೀಡಿ ಸೇದೋದು, ಕುಡ್ಕೊಂಬರ್ತಾರೆ, ತೇಲಾಡ್ಕೊಂಬರ್ತಾರೆ. ಏನವಾ ಸತ್ಯ ಅಲ್ವಾ? ಮಕ್ಕಳು ನೀವೇನು ಹೇಳ್ತಾವೋ ಅದನ್ನು ಕಲಿತವೆ. ಅದಕ್ಕೆ ಒಳ್ಳೆಯದನ್ನ ಅಪ್ಪ ಅಮ್ಮನ ಬಗ್ಗೆ ಹೇಳ್ಕೊಡಿ. ಅಪ್ಪ ಅಮ್ಮನ ಬಗ್ಗೆ, ಅಮ್ಮ ಅಪ್ಪನ ಬಗ್ಗೆ ಆ ಮಕ್ಕಳಿಗೆ ಒಳ್ಳೆಯದನ್ನ ಹೇಳ್ಕೊಟ್ಟಾಗ ಮಾತ್ರ ಆ ಮಕ್ಕಳು ಒಳ್ಳೆ ಬುದ್ಧಿಯನ್ನು ಕಲಿತಾರೆ. ಅದಕ್ಕೆ ಒಬ್ರು ತತ್ವಪದಕಾರಿ ಹೇಳ್ತಾರೆ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ನೋಡು, ಹೆಣ್ಣಿಗೆ ಸೌಂದರ್ಯವಾದ ಸ್ಥಾನ, ಎಂಥ ಸ್ಥಾನವನ್ನು ಕೊಡ್ತಾರೆ ಹೆಣ್ಣಿಗೆ? ಹೆಣ್ಣಿಗೆ ತಾಯಿ ಸ್ಥಾನವನ್ನು ಕೊಟ್ಟಿದ್ದಾರೆ. ಆ ತಾಯಿಯ ಪಾದವೇ ಶ್ರೇಷ್ಠವಾದದ್ದು, ಆ ತಾಯಿ ಪಾದಕ್ಕಿಂತ ಮಿಗಿಲಾದ ಇನ್ನೊಂದಿಲ್ಲ. ಅದಕ್ಕೆ ಹೇಳ್ತಾರೆ, ಗಂಡಾನ ಜೋಪಾನ ಮಾಡಿ ನನ್ನವ್ವ. ಅರಿಶಿಣ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನ ಯಾವ್ದವ್ವ? ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಗಂಡನೆಂದರೆ ಮನೆಯ, ಗಂಡನೆಂದರೆ ಮನೆಯ ದೇವರು ಕಾಣವ್ವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಅರಿಶಿಣ ಕುಂಕುಮ ನಿನಗೊಂದು ಸ್ಥಾನವ್ವ, ತಾಯವ್ವ ಕೇಳುವ. ಅರಿಶಿಣ ಕುಂಕುಮ ನಿನಗೊಂದು ಸ್ಥಾನವವ್ವ, ಆ ಸ್ಥಾನ ಹೋದ ಮೇಲೆ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನ ಯಾವ್ದವ್ವ? ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ನಿನ್ನ ಗಂಡ ಹುಚ್ಚನೆಂದು ನೀ ಚುಚ್ಚಿ ಬಯಬೇಡ, ತಾಯವ್ವ ಕೇಳುವ.
ನಿನ್ನ ಗಂಡ ಹುಚ್ಚನೆಂದು ನೀ ಚುಚ್ಚಿ ಭಯಬೇಡ, ಆ ಹುಚ್ಚ ಹೋದ ಮೇಲೆ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಾಣುವ. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ.